ಮಂಗಳೂರು ವಿಶ್ವವಿದ್ಯಾನಿಲಯದ ಆವರಣದಲ್ಲಿ ನಾಳೆ ದಿನ ಆಯೋಜನೆ ಮಾಡಿರ್ತಕ್ಕಂಥ ಗುರು ಗಾಂಧಿ ಸಂವಾದದ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಒಂದು ಯಶಸ್ಸನ್ನು ಕೋರಿ ಈ ಗರಡಿಯ ಹಿರಿಯರ ಸಮಕ್ಷಮ ನಾರಾಯಣಗುರು ವಿಚಾರ ವೇದಿಕೆಯ ಶ್ರೀ ಸತ್ಯಜಿತ್ ಸುರತ್ಕಲ್ ಅವರು, ಅದೇ ರೀತಿಯಾಗಿ ಹಿರಿಯ ವಕೀಲರು, ಸಾಮಾಜಿಕ ಮುಖಂಡರು ಆದಂಥ ಶ್ರೀ ಪದ್ಮರಾಜ್ ಅವರು ಮತ್ತು ಎಲ್ಲರೂ ಬಂದು ಮತ್ತು ಸಮಾಜದ ಹಿರಿಯರು ಎಲ್ಲರೂ ಬಂದು ಬ್ರಹ್ಮ ಬೈದರ್ಕಳ ಗರಡಿಯಲ್ಲಿ ಪ್ರಾರ್ಥನೆ ಮಾಡಿ, ಅದೇ ರೀತಿಯಾಗಿ ಇಡೀ ನಾಡಿನಲ್ಲೇ ವಿಶಿಷ್ಟವಾಗಿರ್ತಕ್ಕಂಥ ಒಂದು ಸಂದರ್ಭಕ್ಕೆ ಈ ದೇವಾಲಯ ಸಾಕ್ಷಿಯಾಗಿದೆ. ಇದು ಗರಡಿಯ ಜೊತೆಗೆ ನಾರಾಯಣ ಗುರುಗಳು ಮತ್ತು ಮಹಾತ್ಮ ಗಾಂಧಿಯವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಿದ ಮಾತ್ರ ಅಲ್ಲ, ನಿತ್ಯವೂ ಸಹಿತ ತ್ರಿಕಾಲ ಪೂಜೆಯನ್ನು ಸಲ್ಲಿಸಿ ಗಾಂಧಿ ವಿಚಾರಧಾರೆಯನ್ನು ಮತ್ತು ನಾರಾಯಣ ಗುರುಗಳ ವಿಚಾರಧಾರೆಯನ್ನು ನಿತ್ಯ ಸ್ಮರಣೆ ಮಾಡ್ತಕ್ಕಂಥ ಒಂದು ಪುಣ್ಯ ಸ್ಥಳ ಈ ಗರಡಿಯಾಗಿದೆ. ಆದ ಕಾರಣ ನಾಳೆ ನಡೀತಕ್ಕಂಥ ಗುರು ಗಾಂಧಿ ಸಂವಾದದ ಶತಮಾನೋತ್ಸವದ ಕಾರ್ಯಕ್ರಮಕ್ಕೆ ಯಶಸ್ಸನ್ನು ಕೋರಿ ಈ ಗರಡಿಯ ಅಧ್ಯಕ್ಷರಾದಂಥ ಚಿತ್ತರಂಜನ್ ಅವರ ಸಮಕ್ಷಮ ಪೂಜೆಯನ್ನು ಸಲ್ಲಿಸಿ ನಾಳೆಯ ಕಾರ್ಯಕ್ರಮದ ಯಶಸ್ಸಿಗೆ ಎಲ್ಲ ಮುಖಂಡರು, ಸಮಾಜದ ಮುಖಂಡರು ಯಶಸ್ಸಿಗೆ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಆಧ್ಯಾತ್ಮಿಕ ಕ್ಷೇತ್ರದಲ್ಲಿದ್ದು ರಾಜಕೀಯ ಸ್ಪಷ್ಟತೆ ಮತ್ತು ದೀಕ್ಷೆಯನ್ನು ಇಟ್ಕೊಂಡಂತಹ ನಾರಾಯಣ ಗುರುಗಳು ರಾಜಕೀಯ ಮತ್ತು ಸಾಮಾಜಿಕ ಕ್ಷೇತ್ರಗಳಲ್ಲಿದ್ದು ಆಧ್ಯಾತ್ಮಿಕತೆಯ ಕಡೆಗೆ ಒಂದು ಸೆಳವನ್ನು ಹೊಂದಿರತಕ್ಕಂಥ ಮಹಾತ್ಮ ಗಾಂಧಿಯವರು, ಇವರಿಬ್ಬರ ಇಬ್ಬರ ಸಮಾಗಮದ ಮೂಲಕ ಭಾರತಕ್ಕೆ ಒಳ್ಳೆಯದಾಗಿದ್ದು ಮಾತ್ರ ಅಲ್ಲ, ವಿಶ್ವಕ್ಕೆ ಒಳ್ಳೆಯದಾಗಿದೆ. ವಿಶ್ವಕ್ಕೆ ಶಾಂತಿಯನ್ನು, ಜಾತಿ ಮತ ಧರ್ಮದ ಭೇದಗಳಿಲ್ಲದೆ ಸರ್ವ ಮನುಷ್ಯರು ಸಹಿತ ಸಮಾನರಾಗಿ ಶಿವನೆದುರು, ಶಿವ ಅಂದರೆ ಒಬ್ಬ ದೇವರ ಎದುರು ಎಲ್ಲರೂ ಸಮಾನರು ಎನ್ನುವುದನ್ನು ಸಾಧಿಸಿರ್ತಕ್ಕಂಥ ಮಹಾನ್ ಚೇತನಗಳಿಗೆ ಪೂಜೆ ಮಾಡ್ತಕ್ಕಂಥ ಅವಕಾಶ ವೈಯಕ್ತಿಕವಾಗಿ ನನಗಂತೂ ಭಾವಪರಶನಾಗಿದ್ದೇನೆ. ಯಾಕಂದರೆ ಸತ್ಯಜಿತ್ ಅವರ ಆಕಸ್ಮಿಕವಾದಂಥ ಭೇಟಿಯ ವಿನಂತಿಯ ಕಾರಣಕ್ಕಾಗಿ ನಾನು ಇಲ್ಲಿ ಬಂದೆ. ವೈಯಕ್ತಿಕವಾಗಿ ನಾಳೆ ನನಗೆ ಗುರು ಗಾಂಧಿ ಸಂವಾದದ ವಿಚಾರದಲ್ಲಿ ಮಾತನಾಡ್ತಕ್ಕಂಥ ಅವಕಾಶ ಸಿಕ್ಕಿದೆ. ಸೊ ಒಂದು ಚಾರಿತ್ರಿಕ ಸಂದರ್ಭದಲ್ಲಿ ಭಾಗಿಯಾಗ್ತಕ್ಕಂಥ ಅವಕಾಶದ ಪುಣ್ಯ ಸಂದರ್ಭ ನಂದು ಅನ್ನುವಂಥ ಒಂದು ಸಾರ್ಥಕ ಭಾವ ನನಗಿದೆ. ಮತ್ತು ಗುರುಗಳಿಗೆ ಅರ್ಪಣೆ ಮಾಡಿರ್ತಕ್ಕಂಥ ಪಾನೀಯ, ಅಂದರೆ ನಾವು ಹೊಸ ಭಾಷೆಯಲ್ಲಿ ಕರೆಯುವಂತೆ ಬ್ಲ್ಯಾಕ್ ಕಾಫಿ, ಕಪ್ಪು ಪಾನೀಯವನ್ನು ಇಲ್ಲಿ ವಿತರಣೆ ಮಾಡೋದು ಭಾರಿ ದೊಡ್ಡ ವಿಶೇಷ. ಅಂತ ಎಲ್ಲ ವಿಶೇಷಗಳಿಗೆ ನಾವೆಲ್ಲ ಸಾಕ್ಷೀಕರಿಸಿದ್ವಿ. ನಾಳೆಯ ಕಾರ್ಯಕ್ರಮ ಅಭೂತಪೂರ್ವವಾದಂಥ ಯಶಸ್ಸನ್ನು ಕಾಣುತ್ತೆ ಅನ್ನುವಂಥ ವಿಶ್ವಾಸ ಎಲ್ರಿಗೂ ಇದೆ.